S K News Kannada digital ಸುದ್ದಿವಾಹಿನಿಗೆ ಸ್ವಾಗತ.
बोलो भारत माता के, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆ. ಸಂವಿಧಾನ ಶಿಲ್ಪಿ, ಭಾರತದ ಮೊದಲ ಅರ್ಥಶಾಸ್ತ್ರಜ್ಞ, ಎಲ್ಲ ಬಲಹೀನ ವರ್ಗಗಳ ಸಮಾನತೆ ಕೋರಿರ್ತಕ್ಕಂಥ ಮೊಟ್ಟ ಮೊದಲನೇ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ರ ಜಯಂತಿಯ ಶುಭಾಶಯಗಳು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸಂವಿಧಾನವು ಈ ದಿನ ನಮ್ಮ ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಯು ಸಮಾನತೆ, ಘನತೆ, ಗೌರವವನ್ನು ಎತ್ತಿ ಹಿಡಿತಕ್ಕಂಥ ಕೆಲಸವನ್ನು ಸಂವಿಧಾನದಲ್ಲಿ ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿದ್ದಾರೆ. ಆ ಸಂವಿಧಾನವನ್ನು ನೋಡಿ ಅದರಲ್ಲಿ ಮಾನವನಿಗಿರ್ತಕ್ಕಂಥ ಒಂದು ವ್ಯಾಲ್ಯೂಸ್ ಏನಿದೆ ಅದನ್ನು ನೋಡಿ ವಿಶ್ವವೇ ನಿಬ್ಬೆರಗಾಗ್ತಕ್ಕಂಥ ಒಂದು ಮಾನವನ ವ್ಯಾಲ್ಯೂಸ್ ಅದರಲ್ಲಿ ಕೂಡ್ಕೊಂಡಿರ್ತಕ್ಕಂಥದ್ದು. ಸಂವಿಧಾನವನ್ನು ರಚನೆ ಮಾಡಬೇಕಂದ್ರೆ ಒಂದು ದಿನನೋ ಒಂದು ತಿಂಗಳಲ್ಲೂ ರಚನೆ ಮಾಡಿರ್ತಕ್ಕಂಥದ್ದಲ್ಲ. ಸುಮಾರು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಷ್ಟಪಟ್ಟು ನಮ್ಗೆ ಕೊಟ್ಟಿರ್ತಕ್ಕಂಥ ಸಂವಿಧಾನ. ಅದರಲ್ಲಿ ಸುಮಾರು ಹದಿನೈದು ಸಾವಿರ ಪುಟಗಳಷ್ಟು ಡಿಬೇಟ್ಗಳನ್ನು ಮಾಡಿ ಮುಖಾಂತರ ಒಂದು ಲಕ್ಷ ಹದಿನೇಳು ಸಾವಿರದ ಮುನ್ನೂರ ಅರವತ್ತೊಂಬತ್ತು ಪದಗಳು ಇರ್ತಕ್ಕಂಥ ಸಂವಿಧಾನ, ಮುನ್ನೂರ ಅರವತ್ತೊಂಬತ್ತು ವಿಧಿಗಳು, ಇಪ್ಪತ್ತೈದು ಭಾಗಗಳು, ಹನ್ನೆರಡು ಅಧಿಸೂಚಿಗಳು ಇರ್ತಕ್ಕಂಥ ಸಂವಿಧಾನವನ್ನು ನಮಗೆ ಸುದೀರ್ಘವಾದ ಸಂವಿಧಾನ ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವತ್ತು ಅಷ್ಟ ಅಷ್ಟು ಕಷ್ಟಪಟ್ಟು ಕೊಟ್ಟಿರ್ತಕ್ಕಂಥದ್ದು. ಎಲ್ಲರೂ ಸಮಾನವಾಗಿರಬೇಕು, ಎಲ್ಲರೂ ಒಂದೇ, ದೇವ್ರ ದೃಷ್ಟಿಯಲ್ಲಿ ಎಲ್ಲರೂ ಒಂದೇ ಅಂತಕ್ಕಂಥದ್ದು ನನಗೆ ಬೇಕಾಗಿಲ್ಲ, ಮಾನವ ದೃಷ್ಟಿಯಲ್ಲಿ ಎಲ್ಲರೂ ಒಂದೇ ಒಂದಾಗಿರಬೇಕು ಅಂತಕ್ಕಂಥದ್ದನ್ನು ನಮಗೆ ಸಾರಿ ಹೋಗಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಇವತ್ತು ನಮ್ಗೆ ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನು ನಾವೆಲ್ಲ ಕೂಡ ಸಮಗ್ರವಾಗಿ ಬಳಕೆ ಮಾಡಿಕೊಂಡು ನಾವು ತಿಳಿಸ್ಬೇಕು. ಗೊತ್ತಿಲ್ಲದೆ ಇರ್ತಕ್ಕಂಥ ಒಂದು ಸಂವಿಧಾನದ ಬಗ್ಗೆ, ಅರಿವಿರಲ್ಲ ಸಂವಿಧಾನದ ಬಗ್ಗೆ ಅವ್ರಿಗೆಲ್ಲ ಕೂಡ ಪ್ರತಿಯೊಬ್ಬರು ಕೂಡ ನಮ್ಮ ಮನೆಯಲ್ಲಿ ಇಂದ ಹಿಡಿದು ಪ್ರತಿಯೊಬ್ಬರಿಗೂ ಒಬ್ಬ ವ್ಯಕ್ತಿ ಒಬ್ಬ ಮತ್ತೊಬ್ಬ ವ್ಯಕ್ತಿಗೆ ಸಂವಿಧಾನದ ಮಹತ್ವವನ್ನು ತಿಳಿದು ಸಂವಿಧಾನವನ್ನು ಕಾಪಾಡ್ತಕ್ಕಂಥದ್ದು ಪ್ರತಿಯೊಬ್ಬ ಭಾರತೀಯನ್ನು ಕೂಡ ಆದ್ಯ ಕರ್ತವ್ಯ. ಯಾಕಂದ್ರೆ ಸಂವಿಧಾನ ರಕ್ಷಿತೆ ರಕ್ಷಿತ ಅಂತಾರೆ ಸರ್. ಸಂವಿಧಾನವನ್ನು ರಕ್ಷಣೆ ಮಾಡಿದ್ರೆ ಸಂವಿಧಾನ ನಮ್ಮನ್ನು ರಕ್ಷಣೆ ಮಾಡ್ತದೆ. ಇವತ್ತು ಸಂವಿಧಾನ ಒಂದಿಲ್ಲ ಅಂದಿದ್ರೆ ಈ ದೇಶದಲ್ಲಿ ಬಲವಂತರು ಬಲಹೀನರ ಮೇಲೆ, ದುರ್ಬಲರ ಮೇಲೆ ಎಲ್ಲ ಕೂಡ ಅವರ ಅಧಿಕಾರವನ್ನು ಚಲಾವಣೆ ಮಾಡ್ತಾ ಇದ್ರು. ನಮಗೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ದೇಶಕ್ಕೆ ಸ್ವತಂತ್ರ ಬಂದಾಯಿತು. ಆದರೂ ಕೂಡ ಪ್ರತಿಯೊಬ್ಬ ಮಾನವನಿಗೂ ಕೂಡ ಸ್ವತಂತ್ರ ಬಂದಿದ್ದು ಸಾವಿರದ ಒಂಬೈನೂರ ಐವತ್ತರಲ್ಲಿ ಜನವರಿ ಇಪ್ಪತ್ತಾರನೇ ತಾರೀಕು. ಸಂವಿಧಾನ ಯಾವತ್ತು ದೇಶದಲ್ಲಿ ಚಾಲನೆಯಲ್ಲಿ ಬರುತ್ತೋ ಅವತ್ತಿಂದ ಮಾತ್ರ ಪ್ರತಿಯೊಬ್ಬ ಮಾನವನು ಕೂಡ ಸ್ವತಂತ್ರ ಬಂದಿರತಕ್ಕಂಥದ್ದು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಮೊದಲನೇ ಕಾನೂನು ಸಚಿವ ಆದಾಗ ಕೇವಲ ಒಂದು ವರ್ಷಕ್ಕೆ ರಾಜೀನಾಮೆ ಕೊಡ್ತಾರೆ. ಏನಕ್ಕೆ ಗೊತ್ತಾ? ಮಹಿಳಾ ಬಿಲ್ ಪಾಸ್ ಆಗಲಿಲ್ಲ ಅಂತ. ಅಂತ ಮಹಾನ್ ವ್ಯಕ್ತಿಗೆ ಮಹಿಳೆಯರು ಈ ದಿನ ಗೌರವ ಕೊಡಬೇಕು. ಮಹಿಳೆಯರು ಪ್ರತಿ ಕ್ಷಣದಲ್ಲೂ ಇವತ್ತು ಸ್ವತಂತ್ರವಾಗಿ ಮಹಿಳೆಯರು ಏನೆಲ್ಲ ಮಾಡ್ತಾ ಇದ್ದಾರೆ, ಒಂದು ನೌಕರಿಗೆ ಹೋಗ್ತಾ ಇದ್ದಾರೆ, ಒಂದು ರಸ್ತೆಯಲ್ಲಿ ತಿರುಗಾಡ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಬಹುಮುಖ್ಯ ಕಾರಣಕರ್ತರು ಬಾಬಾ ಸಾಹೇಬ್ ಅಂಬೇಡ್ಕರ್. ಮಹಿಳೆಯರು ಇದನ್ನ ಅರ್ಥಕೊಳ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಗೆ ಏನು ಕೊಟ್ಟಿದ್ದಾರೆ ಈ ದಿನ, ಅದನ್ನೆಲ್ಲ ಕೂಡ ಮಹಿಳೆಯರು ಪ್ರತಿ ಕ್ಷಣದಲ್ಲೂ ಕೂಡ ನೆನೆಸ್ಕೊಳ್ಬೇಕು. ನಿಮಗೋಸ್ಕರ ರಾಜೀನಾಮೆ ಕೊಟ್ಟಿರ್ತಕ್ಕಂಥ ಯಾರಾದರೂ ರಾಜಕಾರಣಿ ಒಬ್ರು ಇದ್ದಾರೆ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್. ಅವ್ರ ಆರೋಗ್ಯ ತುಂಬ ಹದಗೆಟ್ಟಿರುತ್ತೆ. ಆ ಸಮಯದಲ್ಲಿ ಡಾಕ್ಟರ್ ಹೇಳ್ತಾರೆ, ನೀವು ಇದೆಲ್ಲ ಕೂಡ ಮಾಡ್ತಕ್ಕಂಥದ್ದು ಸರಿ ಇಲ್ಲ, ಇದ್ರ ಬಗ್ಗೆ ಓದ್ತಕ್ಕಂಥದ್ದು ಪುಸ್ತಕಗಳು ನಿಮ್ಮ ಆರೋಗ್ಯಕ್ಕೆ ಹಿತಕರ ಅಲ್ಲ, ತೊಂದರೆ ಆಗತ್ತೆ ಅಂದ್ರೆ. ಅವಾಗ ಇವ್ರು ಹೇಳ್ತಾರೆ, ನನ್ನ ಆರೋಗ್ಯದ್ದೇನಿದೆ ಅದು ಬೇಕಾಗಿಲ್ಲ, ನಾನು ನಂಬಿರ್ತಕ್ಕಂಥ ಜನರು ನಾನು ದೇವ್ರು ಅನ್ಕೊಂಡಿದ್ದೀನಿ, ಅವ್ರಿಗೆ ನ್ಯಾಯ ಸಿಗಬೇಕು ಅಂತ ಮಹಿಳಾ ಬಿಲ್ಗೋಸ್ಕರ ರಾತ್ರಿ ಇಡೀ ಸುಮಾರು ದಿನಗಳು ಕಷ್ಟಪಟ್ಟು ಮಹಿಳಾ ಬಿಲ್ ತಂದ್ರೆ ಅದು ಪಾಸ್ ಆಗಲ್ಲ. ಆ ಕ್ಷಣದಲ್ಲಿ ರಾಜೀನಾಮೆ ಕೊಟ್ಟಿರ್ತಕ್ಕಂಥ ಮೊಟ್ಟ ಮೊದಲನೇ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿ ಹಂತದಲ್ಲೂ ಕೂಡ ನನ್ನ ಜನರಿಗೆ ಒಳ್ಳೇದಾಗಬೇಕು, ಸಮಾನರಾಗಬೇಕು. ಯಾಕಂದ್ರೆ ಅವರು ಕ ಪಟ್ಟಿರ್ತಕ್ಕಂಥ ಕಷ್ಟವನ್ನ, ನೋವನ್ನ ಮುಂದಿನ ಪೀಳಿಗೆ ಕಷ್ಟಪಡಬಾರ್ದು ಅಂತ ಕೊಟ್ಟಿರ್ತಕ್ಕಂಥ ಸಂವಿಧಾನ ನಮಗೆ. ಇದೇನ ನಾನು ಈ ಫಿಕ್ಸ್ ಹಾಕೊಬೇಕಂದ್ರೆ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ರೇ ಕಾರಣ. ಯಾಕಂದ್ರೆ ಇದು ಹಾಕೊಂಡಿದ್ದೀನಿ, ಕೆಲವರು ಅನ್ಕೊಂಬೋದು ಏನು ಇವತ್ತು ಹಾಕೊಂಡು ಮಾತಾಡ್ತಾ ಇದ್ದಾನಂತೆ. ನಾನು ಅಂಬೇಡ್ಕರ್ಗೆ ಬಂದಾಗೆಲ್ಲ ಈ ಥರನೇ ಬಂದು ಆರಾಮ ಮಾಡ್ತೀನಿ. ಯಾಕೆ ಗೊತ್ತಾ? ಅವ್ರು ಹೇಳಿದಾರೆ ಒಂದು ಮಾತನ್ನ, ಒಬ್ಬ ನಾಯಕನ ಸಮಾಜದಲ್ಲಿ ಒಂದು ಸೂಟು ಕೋಟು ಹಾಕೊಂಡು ಫಿಟ್ ಆಗಿರ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವತ್ತು ಒಂದು ಕಾಲನಿಗೆ ಹೋಗಿ ಯಾವತ್ತೂ ಅವ್ರನ್ನ ಮಾತಾಡಿಲ್ಲ. ಅವರು ಇರ್ತಕ್ಕಂಥ ಒಂದು ಫೈವ್ ಸ್ಟಾರ್ ಹೋಟ್ಲ್ ಕರ್ಕೊಂಡು ಮಾತಾಡ್ತಾರೆ, ಆ ನಾಯಕರ ಜೊತೆಲಿ ಸಭೆಗಳು ಮಾಡ್ತಾರೆ. ಏನಕ್ಕಂದ್ರೆ ನಮ್ಮ ನಾಯಕರು, ನಾನು ಇವ್ರಿಗೆಲ್ಲ ನಾಯಕ, ನಾನು ಈ ಥರ ಇದ್ರೆ ಇವರೆಲ್ಲ ಕೂಡ ಈ ಥರ ಇರ್ತಾರೆ, ಇಲ್ಲಾಂದ್ರೆ ನಮ್ಮ ಜನ ಹಳೆ ಬಟ್ಟೆ ಹಾಕೊಂತಾರೆ. ಈ ಪ್ರಶ್ನೆ ಮಾಡ್ತಾ ಇದ್ರು ಬೇರೆಯವ್ರು ಒಂದು ಒಳ್ಳೆ ಬಟ್ಟೆ ಹಾಕೊಂಡ್ರೆ, ಏನಪ್ಪ ಇವತ್ತು ಒಳ್ಳೆ ಬಟ್ಟೆ ಹಾಕೊಂಡ್ ನಮ್ಮನ್ನು ಪ್ರಶ್ನೆ ಮಾಡಿರ್ತಕ್ಕಂಥ ಕ್ಷಣಗಳಿದೆ, ಏನು ಈ ಥರ ವೈಟ್ ಶರ್ಟ್ ಹಾಕೊಂಡಿದ್ಯಾ ಅಂತ. ಅದಕ್ಕೆಲ್ಲ ಕೂಡ ಇವತ್ತು ನಮ್ಗೆ ಕೊಟ್ಟಿರ್ತಕ್ಕಂಥ ಹಕ್ಕು, ನಮ್ಗೆ ಸ್ವತಂತ್ರ ಬಾಬಾ ಸಾಹೇಬ್ ಅಂಬೇಡ್ಕರೇ ಕೊಟ್ಟಿರ್ತಕ್ಕಂಥದ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಹೇಳ್ಬೇಕಂದ್ರೆ ಸುಮಾರು ಸುಮಾರು ದಿನ ನಾವು ಚರ್ಚೆ ಮಾಡ್ಬೋದು. ಅವ್ರು ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನು ಪ್ರತಿ ಹಂತದಲ್ಲೂ ಕೂಡ ಇವತ್ತು ನಾವು ರೋಡ್ಗೆ ಬಂದು ಇದೆಲ್ಲ ಮಾಡ್ತಾ ಇದ್ದೀವಿ ಅಂತ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾರಣ ಅಂತ ಹೇಳ್ತಾ, ಪ್ರತಿಯೊಬ್ಬರು ಕೂಡ ಸಂವಿಧಾನವನ್ನು ರಕ್ಷಣೆ ಮಾಡ್ತಕ್ಕಂಥದ್ದು, ಸಂವಿಧಾನವನ್ನ ನಾವೆಲ್ಲ ಕೂಡ ಪ್ರತಿಯೊಬ್ಬರಿಗೂ ತಿಳಿಸ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಇದನ್ನೆಲ್ಲ ನಾವು ಕೂಡ ನಾವು ಮುಂದಿನ ಪೀಳಿಗೆಗೆ ಇದನ್ನು ರಕ್ಷಣೆ ಮಾಡ್ಕೊಂಡು ಹೋಗ್ಬೇಕು. ಸಂವಿಧಾನವನ್ನ ಯಾವುದೇ ಕಾರಣಕ್ಕೂ ಕೂಡ ಎಲ್ಲಿ ಕೂಡ ಬದಲಿಸ್ತಕ್ಕೆ ಕೂಡ ಬಿಡಬಾರ್ದು ಅಂತ ಕೂಡ ಹೇಳ್ತಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತೈದನೇ ತಾರೀಕು ಬಹಳಷ್ಟು ಸಂತೋಷ ಪಡ್ತಾ ಇರ್ತಾರೆ.
ಅವರ ಪಿ ಎ ಅವ್ರು ಕೇಳ್ತಾರೆ ಭಯದಿಂದ, ಏನು ಸ್ವಾಮಿ ಇಷ್ಟು ವರ್ಷಗಳಿಂದ ನೀವು ಇಷ್ಟು ಸಂತೋಷವಾಗಿರ್ಲಿಲ್ಲ, ಇವತ್ತೇನು ಇಷ್ಟು ಸಂತೋಷವಾಗಿದ್ದೀರಾ ಅಂತ. ಅವತ್ತು ನೈಟು ಪಿಟೀಲ್ ವಾಯಿಸ್ತಕ್ಕಂಥ ಒಂದು ಇದು ಕೂಡ ಇರುತ್ತೆ ಬಾಬಾ ಸಾಹೇಬ್ ಅಭ್ಯಾಸ. ಅದನ್ನು ವಾಯಿಸ್ಬಿಟ್ಟು ಏನು ನೀವು ಇಷ್ಟು ಸಂತೋಷವಾಗಿರ್ತೀರಾ ಅಂತ ಕೇಳ್ತೀರಾ. ಅವಾಗ ಅವ್ರು ಹೇಳ್ತಾರೆ, ನಾಳೆ ದಿನ ಜನವರಿ ಇಪ್ಪತ್ತಾರನೇ ತಾರೀಕು ಸಾವಿರದ ಒಂಬೈನೂರ ಐವತ್ತೈದು, ನಾಳೆ ದಿನ ಏನಿದೆ, ನಾಳೆ ದಿನ ಒಂದು ಭಾರತದ ಒಂದು ಸುವರ್ಣ ಅಕ್ಷರಗಳು ಬರ್ತಾ ಬರೀತಾ ಇರ್ತಕ್ಕಂಥ ಒಂದು ದಿನ. ಅವತ್ತು ಎಲ್ಲ ಜನರು ಕೂಡ ಏನು ಈ ದಿನ ಜನರಿಗೆ ನಾವು ಸಹಾಯ ಮಾಡ್ತಾ ಇದ್ದೀವಿ, ದಬ್ಬಾಳಿಕೆ ಆಳೆ ಆಡಳಿತ ಮಾಡ್ತಾ ಇದ್ದೀವಿ ಅಂತ ಏನು ಜನ ಹೇಳ್ತಾ ಇದ್ದಾರೆ, ಅವರೆಲ್ಲ ಕೂಡ ರಾಜರೇನಿದ್ದಾರೆ ಅವರೆಲ್ಲ ಕೂಡ ಬೀದಿಗೆ ಬರ್ತಾರೆ. ಈ ಬೀದಿಯಲ್ಲಿರ್ತಕ್ಕಂಥ ಎಲ್ಲ ಜನ ಕೂಡ ಅರಮನೆ ಸೇರ್ತಾರೆ. ಅಂತ ದಿನ ನಾಳೆ ನಡೆಯುತ್ತೆ. ನನ್ನ ಕನಸಿದು, ಇದು ಈಡೇರ್ತದೆ ಅಂತ ಇವತ್ತಿನ ದಿನ ನೀವು ನೋಡ್ಬೋದು. ಇವತ್ತಿನ ದಿನ ಸಮಾಜದಲ್ಲಿ ನಡೀತಾ ಇದೆ. ಯಾರೆಲ್ಲ ಕೂಡ ರಾಜರು ಅಂತ ಹೇಳ್ತಾ ಇದ್ದಾರೆ ಅವರೆಲ್ಲ ಚುನಾವಣೆಯಲ್ಲಿ ಬಂದು ಕೇಳ್ಕೊಂತಾ ಇದ್ದಾರೆ ಓಟನ್ನ. ಯಾರೆಲ್ಲ ಜನ ಇದ್ದಾರೆ ಅವರೆಲ್ಲ ಕೂಡ ಪಾರ್ಲಿಮೆಂಟ್ಗೆ ಹೋಗ್ತಾರೆ. ಯಾರೆಲ್ಲ ಗುಡಿಸಲಲ್ಲಿದ್ರು, ಯಾರೆಲ್ಲ ಬೀದಿಯಲ್ಲಿದ್ರು, ಅದನ್ನ ಕೂಡ ಸೃಷ್ಟಿ ಮಾಡಿರ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತನ್ನು ಹೇಳ್ತಾರೆ, ಈ ದೇಶದ ರಾಜ ರಾಣಿ ಹೊಟ್ಟೆಯಲ್ಲಿ ಹುಟ್ಟಬೇಕಾಗಿತ್ತು, ಅರಮನೆಯಲ್ಲಿ ಹುಟ್ಟಬೇಕಾಗಿತ್ತು. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಇವತ್ತಿನ ದಿನದಿಂದ ಮಹಾರಾಣಿ ಹೊಟ್ಟೆಯಲ್ಲ, ಎಲೆಕ್ಷನ್ ಬೂತು, ಎಲೆಕ್ಷನ್ನು ವೋಟಿಂಗ್ ಇದೇನಿದೆ ಬೂತ್ ಒಳಗಡೆ ಎಲೆಕ್ಷನ್ ಬ್ಯಾಲೆಟ್ ಬಾಕ್ಸ್ ಒಳಗಡೆಯಿಂದ ಹುಟ್ತಾನೆ ಈ ದೇಶದ ರಾಜ ಅಂತ ಹೇಳ್ತಾನೆ. ಅಷ್ಟು ಹೇಳಲಿಕ್ಕೆ ಇಷ್ಟಪಡ್ತಾ ನಾನು ಈ ಮಾತನ್ನ ಮುಗಿಸ್ತೀನಿ. ಜೈ ಭೀಮ್.